ನಮ್ಮ chintamani news ಕನ್ನಡಕ್ಕೆ ಸ್ವಾಗತ. batlahalli S B I bank ಮ್ಯಾನೇಜರ್ಗೆ ಕ್ಲಾಸ್ ತೆಗೆದುಕೊಂಡ ಕೋಚಿಮುಲ್ ಮಾಜಿ ನಿರ್ದೇಶಕ ವೈಬಿ ಅಶ್ವಥ್ ನಾರಾಯಣ ಅಲಿಯಾಸ್ ಊಲವಾಡಿ ಬಾಬು. ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಹೋಬಳಿ ಹನುಮಯ್ಯಗಾರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸಾಮಾನ್ಯ ಸಭೆಗೆ ಆಗಮಿಸಿದ ಕೋಚಿಮುಲ್ ಮಾಜಿ ನಿರ್ದೇಶಕರಿಗೆ ಹಾಲು ಉತ್ಪಾದಕರು ಬಟ್ಲಹಳ್ಳಿ ಬ್ಯಾಂಕ್ ಅವ್ಯವಸ್ಥೆ ಬಗ್ಗೆ ಎಳೆ ಎಳೆಯಾಗಿ ತಿಳಿಸಿ, ಹಾಲು ಉತ್ಪಾದಕರ ಬಿಲ್ ನೀಡುವಲ್ಲಿ ವಿಳಂಬ ಮಾಡಿ ರೈತರಿಗೆ ತೊಂದರೆ ಕೊಡುತ್ತಿದ್ದಾರೆ ಎಂದು ಬ್ಯಾಂಕ್ ವಿರುದ್ಧ ಹಾಲು ಉತ್ಪಾದಕರು ಆಕ್ರೋಶ ವ್ಯಕ್ತಪಡಿಸಿದಾಗ, ತಕ್ಷಣವೇ ಬಟ್ಲಹಳ್ಳಿ ಬ್ಯಾಂಕ್ ಮ್ಯಾನೇಜರ್ಗೆ ಮೊಬೈಲ್ನಲ್ಲಿ ಕರೆ ಮಾಡಿ ಕೇಳಿದಾಗ, ರೈತರು ಆರೋಪ ಮಾಡುತ್ತಿರುವ ಬಗ್ಗೆ ಪ್ರತಿಕ್ರಿಯಿಸಿದ ಬ್ಯಾಂಕ್ ಮ್ಯಾನೇಜರ್, ಕೆಲವೊಮ್ಮೆ ಮಾತ್ರ ತಾಂತ್ರಿಕ ಸಮಸ್ಯೆ, ರಜಾ ದಿನಗಳು ಬಂದಾಗ ವಿಳಂಬವಾಗುತ್ತದೆ ಎಂದು ಸಮಜಾಯಿಷಿ ನೀಡಿದಾಗ, ಸ್ಥಳದಲ್ಲೇ ಇದ್ದ ರೈತರು ನಮಗೆ ಬೇರೆ ಬ್ಯಾಂಕ್ಗೆ ವರ್ಗಾಯಿಸಿ ಎಂದು ಪಟ್ಟು ಹಿಡಿದಾಗ, ಮಾಜಿ ನಿರ್ದೇಶಕರು ಬ್ಯಾಂಕ್ನಲ್ಲಿ ಲಕ್ಷಾಂತರ ಹಣ ಡಿಪಾಸಿಟ್ ಮಾಡಿದ್ದಾರೆ. ಇದೇ ರೀತಿ ತೊಂದರೆಯಾಗಿದ್ದಲ್ಲಿ ರೈತರು ಬೇರೆ ಬ್ಯಾಂಕ್ಗೆ ಅನಿವಾರ್ಯವಾಗಿ ಹೋಗಬೇಕಾಗುತ್ತದೆ. ಮುಂದಿನ ದಿನಗಳಲ್ಲಿ ಈ ರೀತಿ ಸಮಸ್ಯೆ ಆಗದಂತೆ ನೋಡಿಕೊಳ್ಳಿ ಎಂದು ಖಾರವಾಗಿ ನುಡಿದರು. ಈ ಸಂದರ್ಭದಲ್ಲಿ ಹನುಮಯ್ಯಗಾರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಎಚ್ ಎಸ್ ತಿಮ್ಮಾರೆಡ್ಡಿ, ವಿಸ್ತೀರ್ಣ ಅಧಿಕಾರಿಗಳಾದ ಸತೀಶ್ ಕುಮಾರ್, ಸಂಘದ ಎಲ್ಲ ನಿರ್ದೇಶಕರು, ಹಾಲು ಉತ್ಪಾದಕರು ಭಾಗವಹಿಸಿದ್ದರು.
ಅಂತ ಕೋಲಾರ ಚಿಕ್ಕಬಳ್ಳಾಪುರ ಮಿಲ್ಕ್ ಯೂನಿಯನ್ ಡೈರೆಕ್ಟ್ರು.
ಹಾಂ ಸರ್, ಹೇಳಿ ಸರ್.
ನಾನು ಇಲ್ಲಿ ರಾಯಪಲ್ಲಿಗೆ ಬಂದಿದ್ದೆ, ಹನುಮಯ್ಯಗಾರಲ್ಲಿ.
ಹಾಂ ಸರ್.
ಡೈರಿಯಲ್ಲಿ ಮೀಟಿಂಗ್ ಇತ್ತು, ಜನರಲ್ ಬಾಡಿ ಬಂದಿದ್ದೆ.
ಹ್ಞೂ
ಸ್ಪೀಕರ್ ಇಟ್ಟಿದ್ದೀನಿ, ನಮ್ಮ ರೈತರೆಲ್ಲ ಕೇಳಿಸ್ಕೊಳ್ತಾ ಇದ್ದಾರೆ ಇಲ್ಲಿ.
ಹೇಳಿ ಸರ್.
ಈಗ ನಾವು ನಿಮ್ಮಲ್ಲಿ ಇಪ್ಪತ್ತೆಂಟು ಲಕ್ಷ ಈ ಸೊಸೈಟಿಯವರು ಡೆಪಾಸಿಟ್ ಮಾಡಿದ್ದೀವಿ.
ಓಕೆ.
ಮತ್ತು ವೀಕ್ಲಿ ಫಿಫ್ಟೀನ್ ಡೇಸ್ ಅನ್ಸು ಬಿಲ್ ಕೊಡ್ತಾರೆ ನಿಮಗೆ, ಅಲ್ವಾ? ಈಗ ಮುನ್ಸ್ವಾಮಿ ಅವ್ರು ಬರ್ತಾರೆ, ಕೊಡ್ತಾರೆ ಅಲ್ವಾ? ನೀವು ಮೂರು ದಿವ್ಸಕ್ಕೆ ನಾಲ್ಕು ದಿವ್ಸಕ್ಕೆ ಹಾಕಿದ್ರೆ ರೈತರು ಏನು ಮಾಡೋದು ಅವ್ರ ಪಾಪ?
ಅಲ್ಲ ಸರ್, ಹಾಕೋದು ಹೇಳ್ತೀನಿ ಕೇಳಿ.
ಹಾಂ ಹಾಂ
ಸಿಸ್ಟಮ್ಸ್ ಪ್ರಾಬ್ಲಮ್ ಇದ್ದಾಗ ಮಾತ್ರ ಆ ಥರ ಆಗಿದೆ.
ಹಾಂ
ನೀವು ಕೇಳಿ ಬೇಕಾದ್ರೆ. ಈಗ ಮಧ್ಯಾಹ್ನ ಕೊಡ್ತಾರೆ ಟೈಮ್ಸ್.
ಹ್ಞೂ ಹಾಂ ಹಾಂ
ಮಧ್ಯಾಹ್ನ ಕೊಟ್ಟಾಗ ಏನಾಗುತ್ತೆ, ಸಾಯಂಕಾಲ ಒಳಗೆ ನಮ್ಗೆ ಕ್ಯಾಶ್ ಜಾಸ್ತಿ ಇರುತ್ತಲ್ಲ, ಕ್ಯಾಶ್ ಗೋಲ್ಡ್ ಆಗ್ತಾ ಇರುತ್ತಲ್ಲ, ಅವತ್ತು ಆಗದೆ ಇದ್ರೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಬಂದು ಅದು ಹಾಕ್ತಿವಿ.
ಹಾಂ ಹಾಂ ಈಗ ಒಬ್ಬ ರೈತರು ಕೇಳಿದ್ರು, ನಾನು ಏನಮ್ಮ ಪೇರು ಅಶೋಕ್ ಅಂತ ಒಬ್ಬ ರೈತರು ನನ್ನನ್ನು ಪ್ರಶ್ನೆ ಮಾಡಿದ್ರು ಮೀಟಿಂಗ್ ಮಾಡ್ತಾ ಇದ್ದಾಗ, ಸರ್ ನಮ್ಮ ಬ್ಯಾಂಕ್ ಚೇಂಜ್ ಮಾಡಿಕೊಡಿ, ನಾಲ್ಕು ದಿವಸ ಆದರೂ ಬಿಲ್ ಹಾಕೋದಿಲ್ಲ, ನಾವೇನಕ್ಕೆ ಹಾಕೋದು, ಹದಿನೈದು ದಿವ್ಸಕ್ಕೆ ಒಂದ್ಸರ್ತಿ.
ಯಾಕಂದ್ರೆ ಈ ಅಕೌಂಟ್ಗೆ. ಹ್ಮ್ ಹ್ಮ್ ಇಲ್ಲ ಸರ್. ನಾನ್ ಬಂದಾಗಿಂದ ಸರ್, ನಾನು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬಂದಿರೋದು ಇಲ್ಲಿಗೆ.
ಹಾಂ ಹಾಂ
ನಾನ್ ಬಂದಾಗಿಂದ ನಾಲ್ಕು ದಿವಸ ಟೈಮ್ ಯಾವತ್ತೂ ತಗೊಂಡಿಲ್ಲ.
ಹ್ಞೂ ಅವ್ರಿಗೆ ಓಪನ್ ಆಗಿ ಸ್ಪೀಕರ್ ಇಟ್ಟಿದ್ದೀನಿ ಅವ್ರಿಗೆ.
ನೀವು ಬೇಕಾದ್ರೆ ನಾನು ಅವ್ರಿಗೆ ನಾನು ಇದು ಕೊಟ್ಟಿರ್ತೀನಿ, ಏನ್ ಹೇಳಿ, ಓ ಸಿ ಕಾಪಿ ವಾಪಸ್ ಕೊಟ್ಟಿ ಅವ್ರಿಗೆ ರಿಟರ್ನ್ ಮಾಡಿರ್ತೀನಿ.
ಹಾಂ
ಅಲ್ಲಿ ಹೋಗಿ ಕೇಳಿದ್ರೆ ಸ್ಟಾಫೇ ಇಲ್ಲ ಅಂತಾರೆ.
ಹಾಂ
ಅದರಲ್ಲಿ ಬೇಕಾದ್ರೆ ಚೆಕ್ ಮಾಡಿ, ಅವ್ರು ಕೊಟ್ಟಿರೋದು ನಾನು ಹಾಕಿರೋದು.
ಸಾಹೇಬ್ರೆ, ಈಗ ಆಯ್ತು, ಈಗ ಬೆಳಗ್ಗೆ ಮಧ್ಯಾಹ್ನ ಕೊಟ್ರೆ ಅವತ್ತಾಗಲ್ಲ, ಮಾರನೇ ದಿವಸ ಹಾಕ್ತೀವಿ, ತೊಂದರೆ ಇಲ್ಲ.
ಒಂದು ದಿನ ಹ್ಮ್ ಮಾರನೇ ದಿವಸ ಆಗ್ತದೆ. ಹೌದು ಹೌದು ಸರ್.
ಈಗ ಬೆಳಗ್ಗೆ ಕೊಟ್ರೆ ಅವತ್ತಾದ್ರೂ ನೀವು ಪೋಸ್ಟಿಂಗ್ ಮಾಡ್ಬೇಕು ತಾನೆ?
ಹಾ ಸರ್, ಬೆಳಿಗ್ಗೆ ಕೊಟ್ಟಾಗ ಟೆಕ್ನಿಕಲ್ ಪ್ರಾಬ್ಲಮ್ ಇದ್ರೆ ಒನ್ ಡೇ ಅಷ್ಟೇ ಸರ್, ಒನ್ ಡೇ.
ಈಗ ನಮ್ದು ಊಲ್ವಾಡಿಯಲ್ಲಿ ಕೆನರಾ Bank ಐತೆ.
ಏನಾದ್ರು ಬಂತು, ಇಲ್ಲ ನಾನ್ ಇರ್ಲಿಲ್ಲ, ಈಗ ನಾನ್ ಇರ್ಲಿಲ್ಲ ಅಂದ್ರೆ ಈಗ ಬೇರೆಯವರು ಬರ್ತಾರಲ್ಲ ಡೆಪ್ಟೇಷನ್, ಅವ್ರಿಗೆ ಇದು ಗೊತ್ತಾಗಲ್ಲ.
ಹ್ಮ್
ಯಾಕಂದ್ರೆ ಅಕೌಂಟ್ ಏನಾದ್ರು ಮಿಸ್ ಆದ್ರೆ ಅವರು ಮಾಡಕ್ ಬರಲ್ಲ ಅಂತ ಹೇಳಿ ಅವ್ರು ಮಾಡಲ್ಲ.
ಹ್ಮ್ ಸರ್, ಅದೆಲ್ಲ ಕರೆಕ್ಟ್ ಸರ್. ಈಗ ಯಾಕೆಂದ್ರೆ Bank ಪೇಮೆಂಟು ಪ್ರತಿ
ಈಗ ಈಗ ಇವತ್ ನೀವು ಕೊಟ್ಟಿದ್ದೀರಾ, ನಾಳೆ ರಜೆ ಬಂದ್ಬಿಟ್ಟಿದೆ, ನಾಳಿದ್ದು ಏನೋ ಹಬ್ಬ ಬಂದಿದೆ.
ಹ್ಮ್ ಸರ್, ಅದು ಅದನ್ನ ನಾವು ಪ್ರಶ್ನೆ ಮಾಡೋದಿಲ್ಲ. ರಜಾ ಬಂದ್ರೆ ಹಾಕಿ ಅಂತ ನಾವು ಹೇಳೋದಿಲ್ಲ. ನಾವು ಇದನ್ನ ಇನ್ ಟೈಮ್ ಹಾಕೊಡಿ. ಇವತ್ತು ಕೊಟ್ಟಿದ್ರೆ ಮಾರನೇ ದಿವಸ ಅವ್ರ ಅಕೌಂಟ್ಗೆ ದುಡ್ಡು ಬಂದಿರ್ಬೇಕಷ್ಟೇ.
ಸರ್, ನೀವು ಮುನಿಸ್ವಾಮಿ ಅವ್ರನ್ನೇ ಕೇಳಿ, ನಾನು ಯಾವತ್ತು ಮೂರ್ ದಿವ್ಸನೂ ತಗೊಂಡಿಲ್ಲ ಸರ್.
ಹಾ
ಇದು ನಾಲ್ಕು ದಿವಸ ಅನ್ನೋ ಸುಳ್ಳು, ನಾನು ಮೂರ್ ದಿವಸ ತಗೊಂಡಿದ್ದೀನಿ, ಅವ್ರನ್ನ ಕೇಳಿ.
ಅಲ್ಲ, ಅಕೌಂಟ್ ಬುಕ್ ಎಂಟ್ರಿ ಇದೆ ಸ್ವಲ್ಪ ಮಿಸ್ಟೇಕ್ ಬರ್ತದೆ.
ಈಗ ಬೇರೆ ಬ್ಯಾಂಕುಗಳಲ್ಲಿ ಎಲ್ಲೂ ಇಲ್ಲ ಇದು ಇದು ಈ ತರ ಮೇಲ್
ಈಗ ಸಾಹೇಬ್ರೆ,
ಸರ್, ಮೊನ್ನೆ ಒಂದು ಕೊಟ್ಟಿದ್ದಾರೆ ಬಿಲ್, ಯಾವ್ದೋ ಒಂದು ಅಕೌಂಟ್ ನಂಬರ್
ಮಾಡಿಸೋದು ಅವೆಲ್ಲ. ಇಲ್ಲಿ ಮೇಲ್ ಮಾಡಿಸ್ಕೊಟ್ರು ಕೂಡ ಮಾಡ್ತಾ ಇಲ್ಲ ಅವ್ರು.
ಹಾ ಇಲ್ಲ, ಅದೆಲ್ಲ
ರಾಂಗ್ ಇದೆ,
ಅವರೇ ಫೀಡ್ ಮಾಡ್ಕೊಂತಾರೆ ಬೇರೆ ಬ್ಯಾಂಕಲ್ಲೆಲ್ಲ.
ಇರ್ತದೆ ಬಿಡಿ, ಅದೆಲ್ಲ ಇರೋ ಚೆಕ್ ಮಾಡ್ಕೊಂಡು ಹಾಕ್ತಾರೆ.
ಚೆಕ್ ಮಾಡ್ಬೇಕು.
ಈಗ
ಈಗ ಹೆಂಗಂದ್ರೆ ಸರ್, ಬಲ್ಕ್ ಆಗಿ ಎಲ್ಲರ ಅಕೌಂಟ್ಗೆ ಒಂದ್ ಸತಿ ಹಾಕ್ತಿವಲ್ಲ, ಒಂದು ಮಿಸ್ ಮ್ಯಾಚ್ ಇದ್ರು ಆಗಲ್ಲ ಇರೋದು.
ಹಾ ಅದಕ್ಕೆ ಸರ್, ಅದಿದ್ರೆ ಸರಿ ಹೋಗ್ತದೆ, ಅದೇನು ತೊಂದರೆ ಏನಿಲ್ಲ, ಸರಿ ಮಾಡ್ಕೊಳ್ಳಿ. ಇದನ್ನ ಸ್ವಲ್ಪ ಯಾ- ಕೊಟ್ಟಿದ್ದು ಮಾರನೇ ದಿವಸ ಹಾಕ್ಬಿಡಿ ನೀವು.
ನಿಮ್ದು ಮತ್ತೆ ಸುಣ್ಣದ ಊಟ ಅದು ಇಮಿಡಿಯೇಟ್ಲಿ ಆಗ್ಬಿಡುತ್ತೆ.
ಹ್ಮ್
ಬೇರೆಯವ್ರದ್ದೆಲ್ಲ ಸ್ವಲ್ಪ ಪ್ರಾಬ್ಲಮ್ಸ್ ಇರುತ್ತೆ, ಸ್ವಲ್ಪ delay ಆಗ್ತಿದೆ, ಒಪ್ಕೊಂತೀನಿ. ನಿಮ್ದು ಮತ್ತೆ ಸುಣ್ಣದ ಊಟಾಗಿ ಏನ್ ಪ್ರಾಬ್ಲಮ್ ಇರಲ್ಲ. ಮುನ್ಸಮ್ ಅವರು ಕರೆಕ್ಟ್ ಆಗಿ ಎಕ್ಸೆಲ್ ಫಾರ್ಮೆಟ್ ಮಾಡಿ ಕಳಿಸ್ತಾರೆ.
ಹಾ
ನಾನು ಕರೆಕ್ಟ್ ಆಗಿ ಒನ್ ಆರ್ ಟೂ ಡೇಸ್ ಅಲ್ಲಿ ಆಗ್ತಾ ಇದ್ದೀನಿ.
ಒನ್ ಆರ್ ಟೂ ಡೇಸ್ ಬೇಡ ಸರ್. ಈಗ ನಮ್ಮ ಕಡೆ ಇಲ್ಲಿ ಕೇಳಿ ಸರ್, ಇಲ್ಲಿ ನಮ್ದು ಒಂದ್ ಸೆಕೆಂಡ್ ಕೇಳಿ ಸರ್, ಊಲ್ವಾಡಿ ನಮ್ದು, ಊಲ್ವಾಡಿಲಿ ಕೆನರಾ Bank ಇದೆ.
ಈವನ್ ಈವನ್ ಆವತ್ತೇ ಆಗ್ತಾ ಇದ್ದೀನಿ ಕೆಲವೊಂದು. ಹ್ಮ್
ಈಗ ನಮ್ಮ ಕಡೆ ಎಲ್ಲಾನು ನಿಮ್ಮ ಥರ ಬ್ಯಾಂಕ್ಸ್ ಎಲ್ಲ ಇದೆ. ನಾವು ಬೆಳಗ್ಗೆ ಕೊಟ್ರೆ ಮಾರನೇ ದಿವಸ ಅಕೌಂಟಲ್ಲಿ ಇರುತ್ತೆ ದುಡ್ಡು, ಅವ್ರು ಡ್ರಾ ಮಾಡ್ಕೊಂತಾರೆ.
ನಾನು ಅದನ್ನ ಹೇಳ್ತಿರೋದು. ಈಗ ಇವತ್ತು ಕೊಟ್ಟಿದ್ದಾರೆ ಅನ್ಕೊಳ್ಳಿ, ಸಾಯಂಕಾಲ ಬಂದು ಕೊಡ್ತಾರೆ. ಮೊನ್ನೆ ಬಂದಿರೋ ಹಬ್ಬ ಇದೆ ಸರ್ ಹಾಕಿ ಇವತ್ತೇ ಅಂದ್ರು, ಅವತ್ತೇ ಹಾಕ್ಬಿಟ್ಟೆ.
ಹ್ಮ್ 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 ಮಾರನೇ ದಿವಸ ಬಂತಾ?
ಬೇರೆ ಎಲ್ಲೂ ಇಲ್ಲ. ಈಗ ಏನಿದ್ದಲ್ಲ ಬಟ್ಲಪಲ್ಲಿ Bank
ಹಾ, ಬಂತು.
ಸರ್, ಪಾಸ್ಬುಕ್ ಎಂಟ್ರಿ ಮಾಡ್ಕೊಡೋಣ.
ಬೊಮ್ಮನಹಳ್ಳಿ ಸೊಸೈಟಿ ಅವರು ಸಾಯಂಕಾಲ
ಪಾಸ್ಬುಕ್ ಅಂತ ಎಂಟ್ರಿ ಮಾಡ್ಕೊಳ್ಳಿ ಅವ್ರಿಗೆ.
ಆ ಮಿಷಿನೇ ಇಲ್ಲ, ಮಿಷಿನೇ ಇಲ್ಲ, ಬರ್ತಾನೆ ಇಲ್ಲ.
ಸುಮ್ಮನೆ ಸುಮ್ಮನೆ ಹೇಳ್ತಾನೆ ಇರ್ತಾರೆ ಇದೇ ಮಾತುಗಳು ಬಂದಾಗ.
ಹಾ.
ಹೊಸಬ್ರು ಬಂದಿದ್ದಾರೆ.
ಸರ್, ಈಗ ಇಲ್ಲಿ ನಾನು ಅವ್ರು ಅಶೋಕ್ ಅವ್ರ ಒಬ್ರಲ್ಲ, ಇಲ್ಲಿ ಹತ್ತು ಜನ ನೂರು ಜನ ರೈತರು ಸೇರಿದ್ದಾರೆ, ಅವರೆಲ್ಲ ಮಾತಾಡ್ತಿರೋದು. ನಾನು ಅವರು ಪ್ರತಿನಿಧಿಯಾಗ ನಾನು ಕೇಳೋದು ನಮ್ಮ ಜವಾಬ್ದಾರಿ ಅಲ್ವಾ?
ಇಲ್ಲ ಸರ್.
ಈಗ ಒಂದ್ ಸೆಕೆಂಡ್ ಸರ್, ಈಗ ಇದನ್ನೇ ಮುಂದುವರಿಸಿದ್ರೆ ಬಹುಶಃ ಅವರು ಕಮಿಟಿಯವರು ಚೇಂಜ್ ಮಾಡ್ಕೊಳ್ತೀವಿ ಅಂತ ಹೇಳ್ತಿದ್ದಾರೆ.
ಚೇಂಜ್ ಮಾಡ್ಬೇಕಂತೆ.
ಏನಿದೆ ಅಥವಾ ಇರ್ಗಂಪಲ್ಲಿಗೆ ಹೋಗ್ತೀವಿ ಅಂತ ಇದ್ದಾರೆ.
ಕಂಪನಿ.
ಯಾಕಂದ್ರೆ ಇಪ್- ನಿಮ್ಮ ಹತ್ರ ದುಡ್ಡು ಇದೆ ಇಪ್ಪತ್ತೆಂಟು ಲಕ್ಷ, ಅದನ್ನು ಟ್ರಾನ್ಸ್ಫರ್ ಮಾಡ್ಬೇಕಾಗ್ತದೆ ನೋಡಿ. ಆಯ್ತು, ಈಗ ಆಗಿದ್ದಾಗಿದೆ. ಯಾಕೆಂದ್ರೆ ರೈತರಿಗೆ ನಾವು ಇನ್ ಟೈಮ್ ದುಡ್ಡು ಕೊಡದೆ ಇದ್ರೆ ಯಾವ Bank ಆದ್ರೆ ಏನ್ ನಮ್ಗೆ ಅವ್ರು ದುಡ್ಡು ಬೇಕಷ್ಟೇ, ಕಷ್ಟ ಬಿದ್ದಿರ್ತಾರೆ, ಅವ್ರಿಗೆ ದುಡ್ಡು ಬೇಕಲ್ವಾ? ನೀವು ಟೆಕ್ನಿಕಲ್ ಪ್ರಾಬ್ಲಮ್ ಅಂದ್ರೆ ಯಾರು ಕೇಳೋದಿಲ್ಲ ಸಾಹೇಬ್ರೆ. ಇವೆಲ್ಲನೂ ಟೆಕ್ನಿಕಲ್ ಪ್ರಾಬ್ಲಮ್ ಎಲ್ಲ ಬ್ಯಾಂಕಲ್ಲಿ ಇರುತ್ತೆ, ಸರ್ವರ್ ಪ್ರಾಬ್ಲಮ್ ಇರುತ್ತೆ, ಪ್ರತಿ ಬಿಲ್ಗೂ ಇರೋದಿಲ್ಲ ಅಲ್ವಾ?
ಬಿಲ್ ಬಿಲ್ಲುನ ಬಿಲ್ ಬಿಲ್ಲು ಟೆಕ್ನಿಕಲ್ ಪ್ರಾಬ್ಲಮ್.
ಪ್ರತಿ ಬಿಲ್ಗೂ ಯಾವುದೇ ಕಾರಣಕ್ಕೆ ಇರೋದಿಲ್ಲ. ನಿಮ್ಮಲ್ಲಿ ಸ್ಟಾಫ್ ಕಮ್ಮಿ ಅಥವಾ ಏನಾದ್ರು ನೆಗ್ಲಿಜಿಬಲ್ ಇದ್ರೆ ಆಗ್ತದೆ. ದಯವಿಟ್ಟು ಇದನ್ನ ಮಾತ್ರ ನೀವು ತೊಂದರೆ ಮಾಡಕ್ ಹೋಗ್ಬೇಡಿ. ತೊಂದರೆ ಈ ಸರ್ತಿ ಆದ್ರೆ ಅವ್ರು ಚೇಂಜ್ ಮಾಡ್ಕೊಂತಾರೆ ಅವ್ರ ಅಧ್ಯಕ್ಷರು. ಮತ್ತೆ ರೈತರು ಇವತ್ತು ಏನ್ ಸಭೆಯಲ್ಲಿ ನಿರ್ಣಯ ಮಾಡ್ತಾರೆ ಅದು ಮಾಡ್ಲೇಬೇಕಾಗ್ತದೆ. ಜಿ ಬಿ ಎಂ ಇದು ಜನರಲ್ ಬಾಡಿ ಇದು. ಈ
ಓಕೆ ಸರ್, ಈಗ ಅಲ್ಲಿ ನಮ್ಗೆ ರೆಗ್ಯುಲರ್ ಆಗಿ ಬಂದು ಕೊಡೋರು ಮುನ್ಸ್ವಾಮಿ ಅವರು.
ಹಾ ರೆಗ್ಯುಲರ್ ಆಗಿ ಬ ಈಗ ಮುನ್ಸಾಮೆ నువ్వు ఏమన్నా బిల్ ఇస్తే పొద్దున్న అర్లీ మార్నింగ్ ఇచ్చే ಮಧ್ಯಾಹ್ನ
పొద్దున్నే సార్, పొద్దున్న పదకొండో పన్నెండు
ಹನ್ನೊಂದು ಗಂಟೆ ಕೊಟ್ಬಿಡ್ತಾರೆ. ನೀವು ಆವತ್ತೇ ಪೋಸ್ಟಿಂಗ್ ಮಾಡಿ ಮಾರನೇ ದಿವಸ ಬರ್ತದಲ್ವಾ?
ಸರ್, ಅವತ್ತು ಪೋಸ್ಟ್ ಮಾಡಿದ್ರೆ ಅವತ್ತೇ ಬಂದ್ಬಿಡುತ್ತೆ. ಯಾವತ್ತು ಪೋಸ್ಟ್ ಮಾಡ್ತೀವಲ್ಲ ಅವತ್ತೇ ಬಂದ್ಬಿಡುತ್ತೆ.
ಹೌದು ಹೌದು, ಅವತ್ತೇ ಮಾಡಿಬಿಡಿ ಸರ್. ಯಾಕೆಂದ್ರೆ ಅವ್ರ ಪಾಪ ಹದಿನೈದು ದಿವ್ಸಕ್ಕೆ ಒಂದ್ಸರ್ತಿ ಕಾಯ್ತಾ ಇರ್ತಾರೆ ಪಾಪ.
ಒಂದು ಐದು ನಿಮಿಷ.
ಅವ್ರಿಗೆ ಕಷ್ಟ ಸುಖ, ಅವರಿಗೆ ಪಾಪ ಫೀಸ್ ಕಟ್ಟೋದು, ಇಲ್ಲ ಹಾಸ್ಪಿಟ್ಲ್ಗೆ ಹೋಗೋದು, ಇಲ್ಲ ಫೀಲ್ಡ್ ಬ್ಯಾಲೆನ್ಸ್ ಜಮಾ ಮಾಡೋದು, ಏನೋ ಒಂದು ತಾಪತ್ರ ಇರ್ತದೆ ರೈತರಿಗೆ ಅಲ್ವಾ?
ಫೀಡ್ ಮಾಡೋದು ಕೂಡ ಇಲ್ಲ, ಮೇಲ್ ಮಾಡ್ತಾವ್ರ ಅದು. ರೈತರಂದ್ರೆ ಕಷ್ಟ ಇದ್ದೇ ಇರುತ್ತೆ.
ರೈತರಂದ್ರೇ ಕಷ್ಟ ಪಾಪ ಅವ್ರಿಗೆ, ನಂಬ್ಕೊಂಡಿರೋದೇ ಹಾಲಿನ ಮೇಲೆ ಅಲ್ವಾ? ನಾವು ತೊಂದರೆ ಮಾಡೋದು ಬೇಡ ಕುಮಾರ್ ಅವ್ರೆ. ಹಾ
ಹ್ಮ್ ಸರಿ ಸರ್, ಆಯ್ತು.
ಅದೇ ಇವೆ ಅಕೌಂಟ್ ಬುಕ್ ಅಕೌಂಟ್
ಇದು ಈ ಸರ್ತಿ ಮಾಡಿದ್ರೆ ತಪ್ಪು. ಮತ್ತೆ ಅದು ಅಕೌಂಟ್ದು ಅವ್ರಿಗೆ ಪ್ರಿಂಟ್ ಕೊಟ್ಬಿಡಿ. ಪ್ರಿಂಟ್ಗೆ ಅದು ಮಿಷಿನ್
ಎಂಟ್ರಿ ಮಾಡ್ತಾ ಇದ್ದಾರೆ.
ಎಂಟ್ರಿ ಸರ್.
ಎಂಟ್ರಿ ಮಾಡ್ತಾ ಇಲ್ವಂತೆ, ಅದು ಅಪ್ಡೇಟ್ ಅವ್ರಿಗೆ ಸಿಗ್ಬೇಕಲ್ವ, ಎಷ್ಟಿದೆ ಬ್ಯಾಲೆನ್ಸು ಏನು ಅಲ್ವಾ?
ಸಮಸ್ಯೆ ಮಾಡಿ ಬ್ಯಾಂಕ್లో
ಇಲ್ಲ ಅದು ಯಾಕೆಂದ್ರೆ ನೋಡಿ ಈಗ ಇಷ್ಟು ದೊಡ್ಡ ನಿಮ್ಮಲ್ಲಿ ಎಷ್ಟಾಗುತ್ತೆ ಬಿಲ್? ಸುಮಾರು ಐದೂವರೆ ಲಕ್ಷ ಆರು ಲಕ್ಷ ಆಗ್ತದೆ ಅವ್ರದ್ದು. ಆರು ಲಕ್ಷ ಆಗ್ತದೆ ಹದಿನೈದು ದಿವ್ಸಕ್ಕೆ ಒಂದ್ಸರ್ತಿ. ಹನ್ನೆರಡು ಲಕ್ಷ ಒಂದು ತಿಂಗಳಿಗೆ ಅವ್ರ ಜವಾಬ್ದಾರಿಯಿಂದ ನಿಮ್ಮ ಹತ್ರ ವ್ಯವಹಾರ ಮಾಡುವಾಗ ನಾವು ಹೆಂಗಿರ್ಬೇಕು? ದೊಡ್ಡ ಅಕೌಂಟ್ ಅಲ್ವಾ? ಹಾ, ತಪ್ಪಾಗ್ತದೆ ಕುಮಾರ್ ಅವರೇ, ಸರಿ ಮಾಡ್ಕೊಳ್ಳಿ. ಅದೇನು ಇವತ್ತೇ ಮಾಡಿ ಅಂತ ಹೇಳ್ತಾ ಇಲ್ಲ, ಅದು ಡೇ ಟು ಡೇ ಅಲ್ಲಿ ಸರಿ ಹೋಗ್ಬಿಡ್ಬೇಕು. ಯಾಕಂದ್ರೆ ಎಲ್ಲರೂ ಒಂದೇ ವಾಯ್ಸಲ್ಲಿ ಮಾತಾಡ್ತಿದ್ದಾರೆ, ಎಲ್ಲ ನಮ್ಗೆ ಚೇಂಜ್ ಮಾಡಬೇಕು ಅಂತ. ಆಯ್ತು, ನೀವು ಒಂದು ಹದಿನೈದು ದಿವಸ ಟೈಮ್ ತಗೊಂಡು ನಿಮ್ಮ ಪ್ರಾಬ್ಲಮ್ಸ್ ಏನು ಸಾಲ್ವ್ ಮಾಡಿಕೊಂಡು ಸಾರ್ಟ್ ಔಟ್ ಮಾಡಿಕೊಂಡು ಅದನ್ನು ಕ್ಲಿಯರ್ ಮಾಡ್ಕೊಂಡು ರೈತರು ತೊಂದರೆ ಮಾಡೋಕೆ ಹೋಗ್ಬಿಡಿ ದಯವಿಟ್ಟು, ಆಯ್ತಾ?
బుక్లో ఎంట్రీ చెప్పు ఫస్ట్ పేరు అది.
ಆಯ್ತು, ಬುಕ್ಕಲ್ಲಿ ಎಂಟ್ರಿ ಅಂತ ಕೊಡಿ ಸರ್. ಅದು ಅವ್ರಿಗೆ ಪಾಪ ಗೊತ್ತಾಗೋದಿಲ್ಲ ಎಷ್ಟು ಬಂದಿದೆ ಬಿಲ್ಲು ಏನು ಗೊತ್ತಾಗಬೇಕಲ್ವ ಅವ್ರಿಗೆ
ಫಸ್ಟ್ ಡಿಡಕ್ಷನ್ ಎಷ್ಟಾಗಿದೆ ಏನೋ ಅಂತ ಕೇಳಬೇಕು.
ಸರ್. ಯಾಕಂದ್ರೆ ಎಸ್ ಬಿ ಐ ಏನು ಕೊರತೆ ಇಲ್ಲ sir. S B I national bank ಅದು ಅಲ್ವಾ?
ಎರಡು ವರ್ಷ ಆಗಿದೆ ಎಂಟ್ರಿ ಮಾಡಿ.
ಹ್ಮ್ ರೆಪ್ಯೂಟೆಡ್ Bank ಅದು. ಅದು ಯಾವ್ದೋ ಬೇರೆ Bank, ಗ್ರಾಮೀಣ Bank ಅದು ಇದು, ಅವರೇ ಎಷ್ಟೋ ಚೆನ್ನಾಗಿ ಇಟ್ಕೊಂಡಿದ್ದಾರೆ ಅಲ್ವಾ? ನೀವು ಇಡೀ ಇಂಡಿಯಾದಲ್ಲೇ ನಂಬರ್ ಒನ್ Bank ನಿಮ್ದು ಎಸ್ ಬಿ I.
ಬ್ಯಾಂಕ್ ಕೇಳಿದ್ರೆ ಮಿಷಿನ್ ಇಲ್ಲ ಅಂತ ಹೇಳ್ತಾರೆ.
ನೀವ್ ಹೆಂಗ್ ಮಾಡಿದ್ರೆ ಹೆಂಗೆ? ತಪ್ಪಾಗ್ತದೆ ಕುಮಾರ್ ಅವರೇ. ಇಲ್ಲದೇ ಅವರೆಲ್ಲ ಕೆನರಾ Bank ಇರ್ಗಂಪಲ್ಲಿ ಅಥವಾ ಕರ್ನಾಟಕ Bank ಏನಿದೆ ಅಲ್ಲಿ ಹೊರಟ್ಬಿಡ್ತಾರೆ ಅವ್ರು. ನಿಮ್ಮಲ್ಲಿರೋ ವಿತ್ಡ್ರಾನು ಮಾಡ್ಕೊಂಡ್ರೆ ತೊಂದರೆ ಇಲ್ಲ. ಯಾಕೆ ಎಲ್ಲ ಎ ಟಿ ಎಮ್ ಇರ್ತದೆ, ಎಲ್ಲ ಒಂದ್ ಕಡೆ ಡ್ರಾ ಮಾಡ್ಕೊಂತಾರೆ, ಏನು ತೊಂದರೆ ಇಲ್ಲ. ಎಲ್ಲ ರೈತರಿಗೂ ಎ ಟಿ ಎಮ್ ಡ್ರಾ ಮಾಡೋದು ಗೊತ್ತೀಗ. ಸರಿ ಕುಮಾರ್ ಅವರೇ, ಆಯ್ತು.